ಇವತ್ತಿನ ವಿಡಿಯೋ ಶುರು ಮಾಡೋಕ್ಕೆ ಮುಂಚೆ ನಾನು ಯಟ್ ಅಗೇನ್ ಒಂದು ಸಕ್ಸಸ್ ಸ್ಟೋರಿ ತಂದಿದ್ದೀನಿ, ನಮ್ಮ ಪದ್ಮಾ ಮೇಡಮ್ದು. ಅವ್ರದ್ದು ಸ್ಕ್ರೀನ್ಶಾಟ್ ಹಾಕ್ತೀನಿ, ಕಮ್ಯುನಿಟಿ ಪೋಸ್ಟ್ಗೂ ಹಾಕ್ತೀನಿ. ಅವ್ರು ನನಗೆ ಮೊನ್ನೆನೇ ಕಳಿಸಿದ್ರು. ನಾನು ಆ್ಯಕ್ಚುಲಿ ಸ್ವಲ್ಪ ಬ್ಯುಸಿ ಇದೆ, ಅವ್ರದ್ದು ಸ್ಕ್ರೀನ್ಶಾಟ್ ಎಲ್ಲ ರೆಡಿ ಮಾಡ್ಕೊಳ್ಳೋಷ್ಟು ನನಗೆ ಪುರ್ಸೊತ್ತಿರಲಿಲ್ಲ. ಸೊ ಸಾರಿ ಮ್ಯಾಮ್ ಅಂತ ಹೇಳ್ತಾ ಅವರು ಫಸ್ಟ್ ನನಗೆ ಕಮೆಂಟ್ ಹಾಕಿದರು. ತುಂಬ ಖುಷಿ ಆಗ್ತಿದೆ. ಅವರು ಮಾತ್ರ ಫಸ್ಟ್ ಪರ್ಸನ್ ನನಗೆ ಎರಡು ಸಲ ಫೀಡ್ಬ್ಯಾಕ್ ಕೊಟ್ಟವರು. ಯಾಕೆ ಅಂತೀರಾ? ಫಸ್ಟು ಅವ್ರು ಯೂಸ್ ಮಾಡಬೇಕಾದ್ರೆ ಎಷ್ಟು ಖುಷಿಯಿಂದ ಹೇಳಿದ್ರು ಗೊತ್ತಾ, ಹೇಮಾ ಇವತ್ತಿಗೆ ನಾನು ಮೂರು ನಾಲ್ಕು ದಿನ ಆಯಿತು ಹೇಮಾ, ಸ್ವಲ್ಪ ಕಮ್ಮಿ ಆಗ್ತಿದೆ ಅಂದರು. ಇವತ್ತಿಗೆ ನಾನು ತುಂಬ ದಿನಗಳು ಯೂಸ್ ಮಾಡ್ತಾಯಿದ್ದೀನಿ ಹೇಮಾ, ಪರ್ಫೆಕ್ಟಾಗಿ ಆಗ್ತಿದೆ, ತುಂಬ ಖುಷಿ ಆಗ್ತಿದೆ ಅಂತ ಹೇಳಿದ್ರು. ಸೊ ಯಾರ್ಯಾರು ನೆಗೆಟಿವ್ ಕಮೆಂಟ್ಸ್ ಹಾಕ್ತೀರೋ ಒಂದು ಸಲ ನಿಮ್ಮ ತಲೆನ ಉಪಯೋಗಿಸ್ಕೊಳ್ಳಿ, ಆಯಿತಾ? ನಾನು ಅವ್ರನ್ನೆಲ್ಲ ಏನೂ ರೆಡಿ ಮಾಡ್ಕೊಂಡಿಲ್ಲ, ನನಗೆ ಅವ್ರು ಯಾರು ಅಂತಲೇ ಗೊತ್ತಿಲ್ಲ. ನನ್ನ ಸಬ್ಸ್ಕ್ರೈಬರು, ನನ್ನ ಫೋನ್ ನಂಬರು ಅವ್ರ ಹತ್ರ ಇಲ್ಲ, ಅವ್ರ ಫೋನ್ ನಂಬರು ನನ್ನ ಹತ್ರ ಇಲ್ಲ. ಸೊ ಕಮೆಂಟ್ ಹಾಕ್ತಿರಲ್ಲ, ಅಮ್ಮ ತಾಯಿ ಒಂದಿಂದಲೇ ಹೋಗುತ್ತಾ, ಮಾತಾಡ್ಬೇಕು ಸ್ವಲ್ಪ ನಾಲ್ಗೆಗೆ ಗೊತ್ತು, ನಾಲ್ಗೆಗೆ ಇದಿಲ್ಲ ಅಂತ ಮೂಳೆ, ಬಟ್ ನಿಮ್ಮ ತಲೇಲಿ ಮೂಳೆ ಇದೆಯಲ್ಲ ಉಪಯೋಗ್ಸೋಕ್ಕೆ, ಸೊ ಅದನ್ನು ಉಪಯೋಗಿಸಿ. ನಾಲ್ಗೆಗೆ ಕೆಲಸ ಕೊಡಬೇಡಿ, ಇದಕ್ಕೆ ಕೆಲಸ ಕೊಡಿ. ಎಲ್ಲರಿಗೂ ಹೇಳ್ತಿಲ್ಲ, ಕೆಲವೊಬ್ಬರು ನನಗೆ ಕಮೆಂಟ್ ಹಾಕಿದ್ದಾರೆ. ಒಬ್ಬರು ಲೇಡಿ ಹಾಕಿರೋದು ಅವ್ರಿಗೆ ಹೇಳ್ತಿದ್ದೀನಿ. ನನ್ನ ಶಾರ್ಟ್ಸ್ ನೋಡಿ ಒಂದು ಕಮೆಂಟ್ ಹಾಕಿದ್ದೀರಾ, ಹ್ಞೂ ತೆಗೆದು ನೋಡಿ ಅದನ್ನು ನೀವು. ನಾನು ನಿಮ್ಗೆ ಅದೇ ಥರ ರಿಪ್ಲೈ ಕೊಟ್ಟಿದ್ದೀನಿ ಮ್ಯಾಮ್. ನೋಡಿ, ಏನೂ ಇಲ್ಲ ಹೇಮಾ ನಾಗರಾಜ್ ಏನು ಗೊತ್ತಾ, ನಿಮ್ಮ ಕಡೆಯಿಂದ ಪಾಸಿಟಿವ್ ಬಂದರೆ ನನ್ನ ಕಡೆಯಿಂದ ಡಬಲ್ ಪಾಸಿಟಿವ್ ಕೊಡ್ತೀನಿ, ನಿಮ್ಮ ಕಡೆಯಿಂದ ನೆಗೆಟಿವ್ ಬಂದರೆ ನಾನು ಇನ್ನೂ ನಾಲ್ಕು ಸಲ ಡ ನೆಗೆಟಿವ್ ಕೊಟ್ಬಿಡ್ತೀನಿ ಅಂಥವಳು ನಾನು. ನಾನು ಪ್ರೂಫ್ ಇಲ್ಲದೆ ಯಾವ ಕೆಲಸನೂ ಮಾಡೋಕ್ಕೆ ಹೋಗಲ್ಲ, ಓಕೆನಾ? ಸೊ ಪಿಗ್ಮೆಂಟೇಷನ್ ನನಗೆ ನಿಮಗೆ ಬಂದು ಹೇಳೋ ನೆಸೆಸಿಟಿ ನನಗಿಲ್ಲ ಮ್ಯಾಮ್. ನೀವು ಯಾರೋ ಕಮೆಂಟ್ ಹಾಕಿದ್ರೆ ನೆಗೆಟಿವ್, ನಿಮ್ಮನ್ನ ನೋಡಿದ್ರೆ ಸ್ವಲ್ಪ ಎಲ್ಡರ್ಲಿ ಪರ್ಸನ್ ಅನಿಸುತ್ತೆ, ಆ ಥರ ಮಾಡೋಕ್ಕೆ ಹೋಗಬೇಡಿ. ಸೆಲ್ಫ್ ರೆಸ್ಪೆಕ್ಟ್ ತುಂಬ ಮುಖ್ಯ, ಅದು ಯಾವುದೇ ಏಜಲ್ಲಾಗಲಿ ಅಲ್ವಾ? ಸೊ ನಾನು ಎಟ್ಟಾಗೆ ಅಂತ ಆ ನೆಗೆಟಿವ್ ಎಲ್ಲ ಬಿಸಾಕ್ಬಿಟ್ಟು ಅತ್ಲಾಗಿ ನಮ್ಮ ಪದ್ಮಾ ಮ್ಯಾಮ್ದು ತುಂಬ ಖುಷಿಯಾಗಿದೆ ma'am, thank you so much, ಇದೇ ಥರ ಫೀಡ್ಬ್ಯಾಕ್ ಕೊಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಹೋಗೋಣ. Welcome to Hema Nagaraj Vlogs, ನಾನು ಹೇಮಾ. ನನಗೆ ಅದರದ್ದು ತಿನ್ನಾಗಿರೋ ಪೇಸ್ಟ್ ಬೇಕು. ನೀವು ಬೇಕಾದ್ರೆ ಇದನ್ನು ತುರ್ಕೊಳ್ಳಬಹುದು, ಓಕೆ. ಇದು ಪಿಗ್ಮೆಂಟೇಷನ್ ಇರೋರು ಯೂಸ್ ಮಾಡ್ಬೋದು. ಬೆಳಗ್ಗೆ ಹೊತ್ತು ನಲಪಮ ಯೂಸ್ ಮಾಡಿ, ಅಥವಾ ಸಂಜೆ ಯಾವಾಗಾದರೂ ನೀವು ಯಾವಾಗ ಅದನ್ನು ಯೂಸ್ ಮಾಡ್ತೀರಾ ಅಂದರೆ ಮಾರ್ನಿಂಗ್ ಇದು ಮಾಡಿ, ಇಲ್ಲ ಈವ್ನಿಂಗ್ ಇದು ಮಾಡಿ. ಇದು ಜ್ಯೂಸ್ ತೊಗೊಳ್ತೀನಿ ಇದ್ರದ್ದು. ಇವತ್ತು ಎರಡು ಪ್ಯಾಕ್ ಪ್ರಿಪೇರ್ ಮಾಡ್ತಾಯಿದ್ದೀನಿ, ಓಕೆನಾ? ಇದಕ್ಕೆ ನಾನು ಕಡಲೆ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಇದೊಂದು ಪೇಸ್ಟ್ ರೀತಿ ಮಾಡ್ಕೊಳ್ತೀನಿ. ಇದನ್ನು ಪಕ್ಕಕ್ಕೆ ಇಟ್ಕೊಳ್ಳೋಣ. ಈಗ ಇನ್ನೊಂದು ಬೌಲ್ ತೊಗೊಂಡಿದ್ದೀನಿ. ಈ ಬೌಲಲ್ಲಿ ನಾನು ಇನ್ಸ್ಟೆಂಟ್ ಕಾಫಿ ಪೌಡ್ರ್ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಧಾರಾಳವಾಗಿ ಹಾಕ್ಕೊಳ್ಳಿ, ಒಂದು ಚಮಚ ಪೂರ ಇರಬೇಕು.
ಅಷ್ಟೇ ಪ್ರಮಾಣದ ಮೊಸರು ತೊಗೊಂಡಿದ್ದೀನಿ. ಇದನ್ನು ಮೊಸರಲ್ಲೇ ಕಲಿಸ್ಬೇಕು ನಾನು. ಇದಕ್ಕೆ ಸ್ವಲ್ಪ ಚೂರು ನೋಡಿ, ಇಷ್ಟೇ ಇಷ್ಟು ಶುಗರ್ ಆ್ಯಡ್ ಮಾಡ್ತಾಯಿದ್ದೀನಿ. ಹೇಳ್ತೀನಿ ಯಾಕೆ ಅಂತ, ಓಕೆನಾ? ಚೂರು ಚಿಟಿಕೆ ಅಷ್ಟು. ಓಕೆ, ಫೈವ್ ಮಿನಿಟ್ಸ್ ಇದು ರೆಸ್ಟ್ ಮಾಡಿ. ಫ್ರೆಂಡ್ಸ್, ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವೀಡಿಯೋ ನಾನೇನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ, ಇದನ್ನು ಪಿಗ್ಮೆಂಟೇಷನ್ ಇರೋರು ಮಾಡ್ಕೊಳ್ಬೋದು. ಅಂದರೆ ನಲಪ ಮರಡಿ ಯಾರು ಯೂಸ್ ಮಾಡ್ತಿದ್ದೀರೋ, ಅಕಸ್ಮಾತ್ ಬೆಳಗ್ಗೆ ಯೂಸ್ ಮಾಡ್ತಿದ್ರೆ ಸಂಜೆ ಇದನ್ನು ಮಾಡ್ಕೊಳ್ಳಿ. ಸಂಜೆ ನಲಪ ಮರಡಿ ಅಂದರೆ ಬೆಳಗ್ಗೆ ಮಾಡ್ಕೊಳ್ಳಿ. ಮುಲತಿ ಯಾರು ಯೂಸ್ ಮಾಡ್ತಾಯಿದ್ದೀರಾ, ಮುಲತಿ ಬೆಳಗ್ಗೆ ಅಂದರೆ ಇದು ಸಂಜೆ ಮಾಡ್ಕೊಳ್ಳಿ. ಸಂಜೆ ಅಂದರೆ ಇದು ವೈಸ್ ವರ್ಸ. ಓಕೆ, ನೆಕ್ಸ್ಟು ನೀವು ಪ್ರಾಡಕ್ಟ್ಸ್ ಎಲ್ಲ ಆರ್ಡ್ರ್ ಮಾಡಿದ್ದೀರಲ್ಲ, ಅವರು ನಾನು ನಂಬರ್ ಕೊಟ್ಟನಲ್ಲ ಮ್ಯಾನುಫ್ಯಾಕ್ಚರ್ಸ್ಗೆ, ತುಂಬ ನಂಬಿಕಸ್ತರು, ನೀವು ಪೇ ಮಾಡಿ ನಿಮಗೆಲ್ಲೂ ಮೋಸ ಹೋಗಲ್ಲ, ಓಕೆನಾ? ಆಮೇಲೆ ಇನ್ನೊಂದು ಇನ್ನೂ ಒಂದು ಕೆಲವೊಂದು ಪ್ರಾಡಕ್ಟ್ಸ್ಗಳನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ, ಅದರದ್ದು ವೀಡಿಯೋಸ್ ಸದ್ಯದಲ್ಲೇ ಬರುತ್ತೆ, ಓಕೆನಾ? ಮತ್ತು ಇನ್ನೊಂದು, ಸುಮಾರು ಜನ ಮತ್ತೆ ಫೋನ್ ನಂಬರ್ ಫೋನ್ ನಂಬರ್ ಕೇಳ್ತಿದ್ದೀರಲ್ಲ, ನಿನ್ನೆ ವೀಡಿಯೋಲಿ ಕೊಟ್ಟಿದ್ದೀನಿ ಅವ್ರ ಫೋನ್ ನಂಬರು. ಸುಮಾರು ಜನ ನೋಡಿ ಮೆಸೇಜಸ್ಸು ನಾನು ಅವ್ರಿಗೆ ರಿಪ್ಲೈಯೇ ಮಾಡಿಲ್ಲ, ಯಾಕಂದರೆ ಕೊಟ್ಟಿದ್ದೀನಿ ಅವ್ರ ನಂಬರ್, ಫೋನ್ ನಂಬರ್ ಕೊಟ್ಟಿದ್ದೀನಿ, ಅವ್ರ ಮೊಬೈಲ್ ನಂಬರ್ ಕೊಟ್ಟಿದ್ದೀನಿ ನಾನು. ಆ ಕಡೆನೂ ಕಾ ಕಾಂಟ್ಯಾಕ್ಟ್ ಮಾಡಿ. ನಿನ್ನೆ ಅವ್ರದ್ದೇನೋ ಹಬ್ಬ ಇತ್ತು ಅನಿಸುತ್ತೆ ಮೋಸ್ಟ್ಲಿ, ಅದಕ್ಕೆ ಅವರು ರಜಾ ಇತ್ತೋ ಏನೋ ನನಗೆ ಗೊತ್ತಿಲ್ಲ. ನಿನ್ನೆ ಯಾರ್ಯಾರು ಕಾಲ್ ಮಾಡಿದ್ರಿ, ಅವ್ರು ಪಿಕ್ ಮಾಡಿಲ್ಲ ಅಂತ ಅಂದ್ಕೊಳ್ತೀನಿ. ಪಿಕ್ ಮಾಡ್ತಾರೆ, ರೆಸ್ಪಾಂಡ್ ಮಾಡ್ತಾರೆ. ಇವತ್ತು ರಜಾ ಇರುತ್ತೆ, ನಾಳೆ ಡಿಸ್ಪ್ಯಾಚ್. ಯಾರ್ಯಾರು ಪೇ ಮಾಡಿದ್ದೀರೋ, ಅಂದರೆ ಫ್ರೈಡೇ ಥರ್ಸ್ಡೇ ಫ್ರೈಡೇ ಯಾರ್ಯಾರು ಪೇ ಮಾಡಿದ್ದೀರೋ ಅವ್ರಿಗೆಲ್ಲ ಮಂಡೇ ಡಿಸ್ಪ್ಯಾಚ್ ಆಗ್ಬೋದು, ಓಕೆನಾ? ಇವತ್ತಿನ ವೀಡಿಯೋ ಅಂತೂ ತುಂಬ ಸ್ಪೆಷಲು. ಇದು ಪಿಗ್ಮೆಂಟೇಷನು, ಪಿಂಪಲ್ಸ್, ಆ್ಯಕ್ಟಿವ್ ಪಸ್ ಇರೋರು ಮಾಡ್ಕೊಳ್ಬೇಡಿ, ಪಸ್ ಇರೋರ ಬಿಟ್ಟು ಇನ್ನು ಎಲ್ಲರೂ ಮಾಡ್ಕೊಳ್ಬೋದು ಇದು ಇದನ್ನು. ಈಗಾಗಲೇ ನಾನು ನೋಡಿ ಕಾಫಿ ಪುಡಿ, ಸಕ್ಕರೆ ಮತ್ತು ಮೊಸರು, ಫೈನ್. ಇದನ್ನು ಈ ಕನ್ಸಿಸ್ಟೆನ್ಸಿಲಿ ಇರಬೇಕು. ಇದನ್ನು ಒಂದು ಐದು ನಿಮಿಷ ಫ್ರಿಜ್ಜಲ್ಲಿ ಇಟ್ಟಿದ್ದೆ ನಾನು, ಕಲಿಸ್ಬಿಟ್ಟು ಒಂದು ಐದು ನಿಮಿಷ ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಇದನ್ನು ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಇದು ಬ್ಲೀಚ್ ಮಾಡ್ತಾಯಿದೆ. ಬ್ಲೀಚ್ ಆದಮೇಲೆ ಸ್ಕಿನ್ ಬ್ಲೀಚ್ ಮಾಡಿಬಿಟ್ಟು ನಾನು ಪ್ಯಾಕ್ ಹಾಕ್ತೀನಿ, ಸ್ಕಿನ್ ವೈಟ್ನಿಂಗ್ ಪ್ಯಾಕ್. ಇದು ಬ್ಲೀಚಿಂಗ್ ಕೆಲಸ ಮಾಡ್ತಾಯಿದೆ. ಕಾಫಿ, ಮೊಸರು, ಸಕ್ಕರೆ ಇದನ್ನು ಕಲಸಿ ಒಂದು ಐದು ನಿಮಿಷ ಫ್ರಿಜ್ಜಲ್ಲಿ ಇಡಿ. ಇಮಿಡಿಯೇಟಾಗಿ ಅಪ್ಲೈ ಮಾಡಬೇಡಿ. ನಿಮಗಿದು ಟೈಟ್ ಗೊತ್ತಾಗುತ್ತೆ, ಹೌದು ಟೈಟ್ ಆಗ್ತಿದೆ ಅಂತ. ಸಕ್ಕರೆ ಮೆಲ್ಟಾಗೋಗುತ್ತೆ, ಓಕೆನಾ?
Bleach and skin whitening. ಇವಾಗ ಬ್ಲೀಚಲ್ಲೂ ಟ್ಯಾನ್ ಹೋಗುತ್ತೆ, ಬ್ಲಿಮಿಷಸ್ ಹೋಗುತ್ತೆ, ಕಲರ್ ಬರ್ತೀವಿ ಸ್ಕಿನ್ನು. ನಾನು ಅವತ್ತು ಲಾಸ್ಟ್ ಟೈಮ್ ನಿಮ್ಗೆ ವ್ಯಾಕ್ಸಿಂಗ್ ತೋರಿಸಿದೆ, ಅದರಲ್ಲಿ ಸ್ಕಿನ್ ಎಷ್ಟು ಚೇಂಜ್ ಆಯ್ತು ನೋಡಿದ್ರಾ? ಇವತ್ತು ಈ ಮಾಸ್ಕಿನ ಬಳಕೆ ಇದೆ, ಈ ಮಾಸ್ಕ್ ಬಳಕೆ ಮಾಡ್ತೀನಿ ಇವತ್ತು. ಇದು ಬ್ಲೀಚ್ ಆದರೆ ಇದಕ್ಕೊಂದು ಸ್ಕಿನ್ ವೈಟ್ನಿಂಗ್ ಪ್ಯಾಕ್ ಹಾಕ್ತೀನಿ. ಇದೊಂದು ಸೆಮಿ ಡ್ರೈ ಆಗಲಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಸೆಮಿ ಡ್ರೈ ನಿಮ್ಗೆ ಫೀಲ್ ಆಗುತ್ತೆ ಎಳೆಯಂಗೆ, ಆವಾಗ ಇದನ್ನು ರಿಮೂವ್ ಮಾಡಿ. ಸೊ ನನಗೆ ಎಳ್ದಂಗೆ ಆಗ್ತಿದೆ. ಸೊ ನೋಡಿ, ನಾನು ನಿಮಗೆ ಬ್ಲೀಚ್ ಅಂತ ಹೇಳಿದೆ. ಸೊ ಬ್ಲೀಚಿಂಗ್ ಎಫೆಕ್ಟ್ ಕೊಡುತ್ತೆ ಇದು. ಓಕೆ, ನಿಮಗೆ ಟೈಟ್ ಅಂತ ಫೀಲ್ ಆಗುತ್ತೆ, ಆವಾಗ ವೈಪ್ ಮಾಡ್ಕೊಂಬಿಡಿ. ಇದನ್ನು ರಿಮೂವ್ ಮಾಡ್ಕೊಂಬಿಡಿ. ಸೊ ಇವತ್ತಿನ ವೀಡಿಯೋಲಿ ಮತ್ತು ಸ್ಕಿನ್ ವೈಟ್ನಿಂಗ್ ಪ್ಯಾಕ್. ಬ್ಲೀಚಲ್ಲೂ ನೀವು ಬೆಳ್ಳಕ್ಕಾಗ್ತೀರಾ, ಓಕೆನಾ? ನೀವು ಪಾರ್ಲರಲ್ಲೆಲ್ಲ ಮಾಡಿಸ್ಕೊಂಡಾಗ ನಿಮ್ಮ ಕೂದಲೆಲ್ಲ ಒಂಥರ ಬೆಳ್ಳಕ್ಕಾಗುತ್ತಲ್ವ, ಆ ಥರ ಏನೂ ಆಗಲ್ಲ ಇಲ್ಲಿ. ಇದು ಆರ್ಗ್ಯಾನಿಕ್ ಬ್ಲೀಚ್ ನೋಡಿ, ನೀಟಾಗಿ ತಗೊಂಬಿಡೋಣ. ಬಿಟ್ಟು ಇನ್ನೆಲ್ಲರೂ ಮಾಡ್ಕೊಳ್ಬೋದು. ಆಮೇಲೆ ನನಗೆ ಸುಮಾರು ಕಮೆಂಟ್ಸ್ ಏನು ಗೊತ್ತಾ ಬರ್ತಿದೆ, ಜಾಕಾಯಿ ವರ್ಕ್ ಆಗ್ತಿದೆಯಲ್ಲ ಹೇಮ, ನಾವು ಜಾಕಾಯಿನೂ ಯೂಸ್ ಮಾಡ್ಬೋದಾ ನಲಪಮ್ಮ ರೆಡಿ ಜೊತೆ? ದಯವಿಟ್ಟು ಬೇಡ, ಐದರ್ ನಲಪಮ್ಮ ಮಾಡಿ ಅಥವಾ ಜಾಕಾಯಿನ ಮಾಡಿ, ಎರಡೂ ದಯವಿಟ್ಟು ಮಿಕ್ಸ್ ಮಾಡಬೇಡಿ. ನೋಡಿ, ಇದನ್ನು ರಿಮೂವ್ ಮಾಡಿದ್ದೀನಿ. ಈಗ ಸಕ್ಕರೆ ಗ್ರ್ಯಾನ್ಯೂಲ್ಸ್ ಇದ್ದರೆ ಸ್ವಲ್ಪ ಹುಷಾರಾಗಿರಿ, ಫೈನ್. ಈಗ ಕಲರ್ ನೋಡಿ, ಇದಕ್ಕೆ ಬೀಟ್ರೂಟ್ ಪೌಡ್ರು ಇದ್ದರೆ ಪರವಾಗಿಲ್ಲ, ಬಟ್ ನಾನೇನು ಸಜೆಸ್ಟ್ ಮಾಡ್ತೀನಿ ಅಂದರೆ ಇವತ್ತಿನ ವೀಡಿಯೋಗೆ ನೀವು ಬೀಟ್ರೂಟ್ ರಸನೇ ತಗೊಳ್ಳಿ, ಓಕೆನಾ? ನೋಡಿ, ಅದಕ್ಕೆ ಕಡಲೆ ಹಿಟ್ಟು, ಫೈನ್. ಈಗ ನಮ್ಮ ಜಾದು ಹೇಳೋದಲ್ಲ ಮಾಸ್ಕ್ ನೋಡಿ, ಈಗ ಮಾಸ್ಕ್ ಹಾಕ್ಕೊಳ್ತಾ ಇದ್ದೀನಿ. ಹತ್ತರಿಂದ ಹದಿನೈದು ನಿಮಿಷ ಹೀಗೆ ಇರಿ, ಫೈನ್. ನೀಟಾಗಿ ಅಂಟ್ಕೊಳ್ಳುತ್ತೆ, ಏನು ಭಯ ಇಲ್ಲ.
ಓಕೆನಾ? ಹತ್ತರಿಂದ ಹದಿನೈದು ನಿಮಿಷ ಆದಮೇಲೆ ನಿಮ್ಮ ಜೊತೆ ಸಿಗ್ತೀನಿ, ವಿದಿನ್ ಫಿಫ್ಟೀನ್ ಮಿನಿಟ್ಸ್. ಫ್ರೆಂಡ್ಸ್, ಈಗಾಗಲೇ ನಾನೊಂದು ಟ್ವೆಲ್ ಮಿನಿಟ್ಸ್ ಇದೆ, ಈಗ ರಿಮೂವ್ ಮಾಡ್ತಾಯಿದ್ದೀನಿ ನೋಡಿ. ಸುಮಾರು ಜನ ಹೇಮಾ ಪ್ಯಾಕ್ ಯಾಕೆ, ಬಟ್ ಇದು ಒಂದೇ ಯೂಸು, ಪ್ಯಾಕ್ ಯಾಕೆ ಅಂತ ಕೇಳ್ತಿದ್ರಲ್ಲ ನೋಡಿ. ಅದು ಬೀಟ್ರೂಟು ರಸ ತಗೋ ಅಂತ ಹೇಳಿದ್ನಲ್ಲ, ಎಷ್ಟೋ ಸಲ ಫ್ರೆಂಡ್ಸ್ ನಮಗೆ ಒರ್ಜಿನಲಲ್ಲಿ ಕೆಲಸ ಆಗುತ್ತೆ. ಇವಾಗ ಮುಲತಿನೂ ತಗೊಳ್ಳಿ, ಅಥವಾ ಜ್ಯೇಷ್ಠ ಮೊನ್ನೆ ಮಂಜಿಷ್ಟ ಮಾಡಿದ್ನಲ್ಲ, ಸುಮಾರು ಜನ ತುಂಬ ಚೆನ್ನಾಗಿದೆ ವೀಡಿಯೋ ಅಂತ ಹಾಕಿದ್ರಿ ನನಗೆ ಮಂಜಿಷ್ಟ. ಅದು ನಾವು ತೇದ್ಬಿಟ್ಟು ನೋಡಿ ಸ್ಕಿನ್ ಕ್ಲಾರಿಟಿ ನೋಡಿ. ಇದನ್ನು ವಾರಕ್ಕೆ ನಾಲ್ಕು ಸಲ ಮಾಡ್ಕೊಳ್ಳಿ ಬೇಕು ಅಂದರೆ. ನಾರ್ಮಲ್ ಸ್ಕಿನ್ ಇರೋರು ದಿನ ಬಿಟ್ಟು ದಿನ ಮಾಡ್ಕೊಳ್ಳಿ. ನೀವು ಸಾವಿರಾರು ರೂಪಾಯಿ ಕೊಟ್ಟು ಹೈಡ್ರಾ ಫೇಶಿಯಲ್ ಏನೇನೋ ಮಾಡಿಸ್ಕೊಳ್ತೀರಲ್ಲ, ಅದ್ರ ಮುಂದೆ ಇದು ಏನೂ ಇಲ್ಲ. ಒಂದು ಸಲ ಮುಖ ವಾಶ್ ಮಾಡ್ಕೊಂಡ್ಬಿಡ್ತೀನಿ. ನೋಡಿ, ಕ್ಲಾರಿಟಿ ಆಫ್ ಸ್ಕಿನ್ ಯಾವ ರೀತಿ ಇದೆ ಅಂತ. ಸೊ ಇದು ಪಿಗ್ಮೆಂಟೇಷನ್ ಇರೋರು ವಾರಕ್ಕೆ ಮೂರು ಸಲ ಮಾಡ್ಕೊಳ್ಳಿ, ನಾರ್ಮಲ್ ಸ್ಕಿನ್ ಇರೋರು ದಿನ ಬಿಟ್ಟು ದಿನ ಮಾಡ್ಕೊಳ್ಳಿ, ಓಕೆನಾ? ಆ ಸಕ್ಕರೆ ಹಾಕಿದೀವಿ ನೋಡಿ ಕಾಫಿ ಪುಡಿಗೆ, ಅದು ಮೆಲ್ಟ್ ಆಗಿರಬೇಕು, ಅದರಲ್ಲಿ ಗಮನ ಇಟ್ಕೊಳ್ಳಿ. ಯಾಕಂದರೆ ಅದು ಸ್ಕ್ರಬ್ ಥರ ನಾವು ಯೂಸ್ ಮಾಡುವಾಗ ತರ್ತರಿ ಥರ ಗೀರ್ಕೊಂಡು ಹೋಗ್ಬಿಡುತ್ತೆ. ಓಕೆ, ಈ ಪಾಯಿಂಟ್ ಕ್ಲಿಯರ್ ಮಾಡಿದ್ದೀನಿ. ಸೊ ಇವತ್ತಿನ video bleach plus ಫೇ facial skin whitening pack ಹೇಳ್ಕೊಟ್ಟಿದ್ದೀನಿ, ಓಕೆನಾ? ಸಂಜೆ ಒಂದು ಅದ್ಭುತವಾದ ಹೇರ್ ಆಯಿಲ್ ಜೊತೆ ಬರ್ತಾ ಇದ್ದೀನಿ, ದಯವಿಟ್ಟು ನೋಡಿ. ಅಕಸ್ಮಾತ್ ಇಷ್ಟ ಆದರೆ ನನ್ನ ಕಮೆಂಟ್ಸ್ ಹಾಕಿ. ಮತ್ತು ಇವತ್ತಿನ ವೀಡಿಯೋಲಿ ನನಗೆ ಏನಾದ್ರು ಡೌಟ್ ಇತ್ತು ಅಂದರೆ ಅದಕ್ಕೂ ನನ್ನ ಕಮೆಂಟ್ಸ್ ಹಾಕಿ, ಓಕೆನಾ? ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನಿಗೆ ಆಲ್ ಅಂತ ಕೊಡಿ ಅಂತ ಹೇಳ್ತಾ ಹೋಗ್ಬರಲ್ಲ. Thank you for watching.